ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರಳೆ ದಾರ ತೊಗೊಂಡಿನಿ, ಟೆನ್ ನಂಬರ್ ಕ್ರೋಶ ನೀಡಲ್ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಇವಾಗ ನೋಡಿ, ಆರಳೆ ದಾರಾಗೆ ಗಂಟು ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಇಲ್ಲಿ ಚೈನ್ ಹಾಕೋಬೇಕು. ಇಲ್ಲಿ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಇಲ್ಲಿ ಕುಚ್ಚು ಬರುತ್ತೆ, ಕುಚ್ಚು ಸಹ ಒಂದು ಐದು ಚೈನ್ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋತೀನಿ. ಲಾಕ್ ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೋಬೇಕು. ಲಾಕ್ ಆದಮೇಲೆ ಇನ್ನು ಮೂರು ಚೈನ್ ಹಾಕೋತೀನಿ, ಇನ್ನು ಚೈನ್ ಹಾಕೋತೀನಿ. ಇಲ್ಲಿ ಮೂರು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಇವಾಗ ಬೀಡ್ ಹಾಕೋಬೇಕು. ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ, ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಇಲ್ಲಿ ನೋಡಿ, ಒಂದು ಬೀಡು ತಗೋತಾ ಇದ್ದೀನಿ. ಈ ಶೇಪ್ ಬೀಡ್ ತೊಗೊಂಡು ನಾನು ಈ ಬೀಡ್ ದಾರ ಒಳಗೆ ಸೇರಿಸ್ಕೋತೀನಿ. ಸ್ವಲ್ಪ ದೊಡ್ಡ ಸೈಜಿಗೆ ಬೀಡ್ ತೊಗೊಂಡೀನಿ. ದಾರ ಒಳಗೆ ಸೇರಿಸ್ಬಿಟ್ಟು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಆಮೇಲೆ ಬಟ್ಟೆಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು, ಎಲ್ಲಿ ಬರುತ್ತೆ ಅಲ್ಲಿ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ಐದು ಚೈನು, ಮೂರು ಚೈನು, ಆಮೇಲೆ ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕಿದ್ಮೇಲೆ ಇಲ್ಲಿ ನೋಡಿ, ಒಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶ ಆದಮೇಲೆ ಇಲ್ಲಿ ಚೈನ್ ಹಾಕ್ಕೋಬೇಕು. ಇಲ್ಲಿ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಬಟ್ಟೆ ಉಲ್ಟಾ ಮಾಡ್ಕೋತೀನಿ. ಬಟ್ಟೆ ಉಲ್ಟಾ ಮಾಡ್ಕೊಂಡು ಇಲ್ಲಿ ಮೂರು ಚೈನ್ ಹಾಕಿ ಲಾಕ್ ಮಾಡಿದಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಚೈನ್ ಹಾಕಿ ಮೂರು ಚೈನ್ ಇಲ್ಲಿತ್ತಲ್ಲ ಅಷ್ಟು ಲಾಕ್ ಮಾಡ್ಕೋತೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಬಟ್ಟೆ ಸೀದಾ ಮಾಡ್ಕೋಬೇಕು. ಆಮೇಲೆ ಲಾಕ್ ಆದಮೇಲೆ ಬಟ್ಟೆ ಸೀದಾ ಮಾಡಿ ಇವಾಗ ಇಲ್ಲಿಂದ ವರ್ಕ್ ಸ್ಟಾರ್ಟ್ ಮಾಡ್ಕೋತೀನಿ. ಅಂದರೆ ಆರ್ಚ್ ಸ್ಟಾರ್ಟ್ ಮಾಡ್ಕೋತೀನಿ. ಸುಜ್ಜಿ ಮೇಲೆ ಎರಡು ಸಲ ದಾರ ತಗೋತೀನಿ. ಸುಜ್ಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಇವಾಗ ಐದು ಚೈನ್ ಹಾಕ್ಕೊಂಡಿಲ್ಲ ಬೀಡ್ ಕೆಳಗಡೆ, ಆ ಐದು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಇಲ್ಲಿ ಮೂರು ಲೀಪ್ ಆಗುತ್ತಲ್ಲ, ಎರಡಿಗೆ ಒಂದು, ಎರಡಕ್ಕೆ ಒಂದು, ಲಾಸ್ಟಲ್ಲಿ ಎರಡಿಗೆ ಒಂದು. ಇಲ್ಲಿ ನಾನು ತ್ರಿಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಇನ್ನು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ.
ಇನ್ನು ಒಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ಕೋಬೇಕು. ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡಿನಿ, ಅದೇ ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು ಎರಡು ಒಂದು, ಎರಡಲ್ಲಿ ಒಂದು, ಲಾಸ್ಟಲ್ಲಿ ಎರಡಲ್ಲಿ ಒಂದು. ಇಲ್ಲಿ ತ್ರಿಬಲ್ ಕ್ರೋಶ ಕಂಬನೂ ಮಾಡ್ತಾಯಿದ್ದೀನಿ. ಈ ಟೋಟಲ್ ಇಲ್ಲಿ ಆರು ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಆರು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಇಲ್ಲಿ ತ್ರಿಬಲ್ ಕ್ರೋಶಕ್ಕೆ ಸೂಜಿ ಮೇಲೆ ಎರಡು ಸಲ ದಾರ ತಗೋಬೇಕು. ಇಲ್ಲಿ ನೋಡಿ ಆರು ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಇಲ್ಲಿ ಚೈನ್ ಹಾಕೋತೀನಿ. ತ್ರಿಬಲ್ ಕ್ರೋಶ ಆರು ತ್ರಿಬಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ನೋಡಿ ಇವಾಗ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಎರಡು ಸಲ ದಾರ ತಗೊಂಡು ಲಾಸ್ಟ್ ಕಂಬ ಮಾಡಿದೆಲ್ಲ ತ್ರಿಬಲ್ ಕ್ರೋಶ ಲಾಸ್ಟ್ ಆರನೇ ಕಂಬ, ಆ ಗ್ಯಾಪ್ ಒಳಗೆ ಹೋಗಿ ಆ ದಾರ ಎಳ್ಕೊಂಡು ಬರಬೇಕು. ಅಲ್ಲಿ ಇಲ್ಲಿ ನಾನು ಅಷ್ಟೇ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಲಾಸ್ಟ್ ಕಂಬ ಆರನೇ ಕಂಬಗೆ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಲಾಸ್ಟ್ ಆರನೇ ಕಂಬ ಆಮೇಲೆ ಮೂರು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಅಲ್ಲಿ ಕೂಡ ಅಷ್ಟೇ ಲಾಸ್ಟ್ ಆರನೇ ಕಂಬ ಮೇಲೆ ಗ್ಯಾಪ್ ಐತಲ್ಲ, ಆ ಗ್ಯಾಪಿಗೆ ಇಲ್ಲಿ ನಾನು ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಸೂಜಿ ಮೇಲೆ ದಾರ ತಗೋಬೇಕು. ಎರಡು ಸಲ ದಾರ ತಗೊಂಡು ಲಾಸ್ಟ್ ಕಂಬ ಐತಲ್ಲ ಆರನೇ ಕಂಬ ಒಳಗೆ ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡಾಗ ಒಂದು, ಎರಡಾಗ ಒಂದು, ಲಾಸ್ಟಲ್ಲಿ ಎರಡಾಗ ಒಂದು. ಇಲ್ಲಿ ಕೂಡ ಅಷ್ಟೇ ನಾನು ಆರು ಕಂಬನ ಮಾಡ್ಕೋತೀನಿ. ಮೂರು ಚೈನ್ ಹಾಕಿದಲ್ಲ ಫಸ್ಟ್, ಇವಾಗ ಆರು ಕಂಬ ಮಾಡಿ ಆ ತ್ರಿಬಲ್ ಕ್ರೋಶ ಮಾಡಿ ಮೂರು ಚೈನ್ ಹಾಕಿದ್ರೆ ಅದು ಕೂಡ ಕೌಂಟ್ ಮಾಡ್ಕೋತೀನಿ. ಅದು ಕೌಂಟ್ ಮಾಡಿದ್ರೆ ಆರು ಕಂಬ ಆಗುತ್ತೆ. ಅದು ಬಿಟ್ಟರೆ ಐದು ಕಂಬನ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾವು ತ್ರಿಬಲ್ ಕ್ರೋಶ ಆರು ಕಂಬ ಮಾಡಿದೆಲ್ಲ, ಆರನೇ ಕಂಬಗೆ ನಾನು ಇದು ಆರ್ಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಂಬನ ಹಾಕ್ಕೋತಾ ಇದ್ದೀನಿ. ಅದೇ ಗ್ಯಾಪ್ ಒಳಗೆ ಹೋಗಿ ದಾಳ ಹಾಕ್ಕೊಂಬಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಐದು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಇಲ್ಲಿ ನೋಡಿ ತ್ರಿಬಲ್ ಕ್ರೋಶ ಕಂಬ ಮಾಡಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೊಂಡು ಇವಾಗ ಫಸ್ಟ್ ಐದು ಚೈನ್ ಐತಲ್ಲ ಗ್ಯಾಪಿಗೆ ಹೋಗಿ ದಾರ ಎಳ್ಕೊಂಬಂದು ಎರಡಿಗೆ ಒಂದು, ಎರಡಿಗೆ ಒಂದು. ತ್ರಿಬಲ್ ಕ್ರೋಶ ಆರನೇ ತ್ರಿಬಲ್ ಕ್ರೋಶಗೆ ನಾನು ಆರು ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಅಂದರೆ ಮೂರು ಚೈನ್ ಸೇರಿಸಿ ಆರು. ಆಮೇಲೆ ಇನ್ನು ಕ ಸೂಜಿ ಮೇಲೆ ದಾರ ಸುತ್ತಕೊಂಡು ಸೇಮ್ ಪಾಯಿಂಟಲ್ಲಿ ಐದು ಚೈನ್ ಐತಲ್ಲ, ಬೀಡ್ ಹಿಂದೆ ಐದು ಚೈನು, ಆ ಬೀಡ್ ಹಿಂದೆ ಐದು ಚೈನಿಗೆ ಇವಾಗ ಇನ್ನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ, ಏನು ಕನ್ಫ್ಯೂಸ್ ಆಗಲ್ಲ. ಯಾವಾಗ ಬೀಡ್ ಹಿಂದೆ ಇತ್ತಲ್ಲ ಐದು ಚೈನು, ಆ ಐದು ಚೈನು ಒಳಗೆ ನಾನು ಇವಾಗ ವರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಐದು ಕಂಬ ಹಾಕೋತೀನಿ.
ಐದು ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಇಲ್ಲಿ ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಲಾಸ್ಟಲ್ಲಿ ಎರಡು ಒಂದು. ನೋಡಿ, ಐದು ಕಂಬ ಮಾಡ್ಕೊಬಿಟ್ಟು ಇವಾಗ ಬಟ್ಟೆಗೆ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ನ ಮಾಡ್ಕೋತೀನಿ. ಲಾಕ್ ಆದಮೇಲೆ ನೋಡಿ ಇನ್ನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದೈತೆ ಆರ್ಚ್, ತುಂಬ ಒಂದು ಕ್ಯೂಟಾಗಿ ಬರುತ್ತೆ ನೋಡಿ. ಡಿಫ್ರೆಂಟಾಗಿ ಒಂದು ಆರ್ಚ್ ರೆಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದೈತಿ. ಇವಾಗ ನೋಡಿ ಚೈನ್ ಹಾಕೋಬೇಕು. ಇಲ್ಲಿ ಕುಚ್ಚು ಬರುತ್ತೆ, ಅದಕ್ಕೆ ಇಲ್ಲಿ ಐದು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಒಂದು ಸ್ಟೆಪ್ಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಸಿಂಪಲ್ಲಾಗಿ ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಸ್ವಲ್ಪ ದೊಡ್ಡ ಸೈಜ್ ಬೀಡ್ ಹಾಕ್ಕೊಂಡೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡ್ತೈತಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ಇವಾಗ ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ ಆಮೇಲೆ ನೋಡಿ ಇಲ್ಲಿ ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ಬೀಡು ಹಾಕೋಬೇಕು. ಆಮೇಲೆ ದಾರ ಮೇಲೆ ಮಾಡಿ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಸೇರಿಸ್ಬಿಟ್ಟು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಬಟ್ಟೆಗೆ ಲಾಕ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಆಮೇಲೆ ಚೈನ್ ಹಾಕೋತೀನಿ. ಇಲ್ಲಿ ಐದು ಚೈನ್ ಹಾಕಿ ಬೀಡ್ ಹಿಂದೆ ಲಾಕ್ ಮಾಡ್ಕೋಬೇಕು. ಐದು ಚೈನ್ ಹಾಕಿದ್ದೀನಿ. ಬಟ್ಟೆ ಉಲ್ಟಾ ಮಾಡ್ಕೋಬೇಕು. ನೀವು ಸೀರೆ ಮೇಲೆ ಹಾಕೋಬೇಕಂದ್ರೆ ಅಷ್ಟೇ, ಸೀರೆ ಉಲ್ಟಾ ಮಾಡಿ ಈ ಮೂರು ಚೈನ್ ಹಾಕಿ ಲಾಕ್ ಮಾಡೋದೆಲ್ಲ ಅದ್ರ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇನ್ನು ಮೂರು ಚೈನ್ ಹಾಕಿ ಆ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ನೀವು ಸೀರೆ ಸೀದಾ ಸೈಡ್ ಮಾಡಿ ಆಮೇಲೆ ಆ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟು ಆರು ಕಂಬ, ಲಾಸ್ಟ್ ಕಂಬ ಮೇಲೆ ಇನ್ನು ಆರು ಕಂಬ, ಆಮೇಲೆ ಅದೇ ಐದು ಚೈನ್ ಒಳಗೆ ಇನ್ನು ಐದು ಕಂಬ, ಈ ರೀತಿ ಮಾಡ್ಕೋಬೇಕು. ತುಂಬ ಸಿಂಪಲ್ ಐತಿ, ಬೇಗ ಕೂಡ ಆಗುತ್ತೆ. ನೋಡೋಕ್ಕೆ ತುಂಬ ಲುಕ್ ಅಂದ್ರೆ ಚೆನ್ನಾಗಿ ಬರುತ್ತೆ ಡಿಸೈನು, ಲುಕ್ ಚೆನ್ನಾಗಿ ಕಾಣಿಸ್ತಾವ. ಇನ್ನು ನೋಡಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಇನ್ನು ನಾನು ಇಲ್ಲಿ ಕಂಬನ ಮಾಡ್ಕೋತಾ ಇದ್ದೀನಿ, ತ್ರಿಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಆರು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಕಂಬನ ಮಾಡ್ತಾಯಿದ್ದೀನಿ, ತ್ರಿಬಲ್ ಕ್ರೋಶ ಕಂಬ. ಆರು ಕಂಬ ಆದಮೇಲೆ ನೋಡಿ ಮೂರು ಚೈನ್ ಹಾಕ್ಕೊಂಡು ಲಾಸ್ಟ್ ಆರನೇ ಕಂಬ ಐತಲ್ಲ ಅಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಇನ್ನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ.
ಇನ್ನು ಒಂದು ಕಂಬನ ಹಾಕೋತೀನಿ. ಇಲ್ಲಿ ಆರು ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿಬಿಟ್ಟು ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಲಾಸ್ಟ್ ಕಂಬ ಐತಲ್ಲ, ಆರನೇ ಕಂಬ ಗ್ಯಾಪ್ ಐತಿ, ಆ ಗ್ಯಾಪಿಗೆ ಹೋಗಿ ದಾರ ಎಳ್ಕೊಂಡು ಬಂದು ನೋಡಿ ಆ ಗ್ಯಾಪ್ ಐತಿ, ಆ ಗ್ಯಾಪಿಗೆ ಹೋಗಿ ದಾರ ಎಳ್ಕೊಂಡು ಬಂದು ಎರಡು ಒಂದು ಎರಡು ಒಂದು ಲಾಸ್ಟಲ್ಲಿ ಎರಡು ಒಂದು. ಇಲ್ಲಿ ಅಷ್ಟೇ ಈ ಮೂರು ಚೈನ್ ಸೇರಿಸಿ ಆ ತ್ರಿಬಲ್ ಕ್ರೋಶ ಆಗುತ್ತೆ. ಮೂರು ಚೈನ್ ಬಿಟ್ಟರೆ ಐದು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಆರನೇ ಕಂಬ ಒಳಗೆ ಗ್ಯಾಪಿಗೆ ಇಲ್ಲಿ ಆರು ಕಂಬನ ಹಾಕೋಬೇಕು. ತುಂಬ ಸಿಂಪಲಾಗಿ ಡಿಸೈನ್ ಇದು, ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಆರು ತ್ರಿಬಲ್ ಕ್ರೋಶ ಕಂಬನ ಹಾಕೋತಾ ಇದ್ದೀನಿ ಇಲ್ಲಿ. ಆರು ತ್ರಿಬಲ್ ಕ್ರೋಶ ಕಂಬನ ಹಾಕ್ಕೊಂಡಿನಿ ಇಲ್ಲಿ ನೋಡಿ. ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ ಐದು ಚೈನ್ ಐತಲ್ಲ, ಐದು ಚೈನ್ ಒಳಗೆ ಇವಾಗ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಒಂಥರ ಡಿಫ್ರೆಂಟಾಗಿ ಬರುತ್ತೆ ಆರ್ಚು, ತುಂಬ ಚೆನ್ನಾಗಿ ಕಾಣಿಸ್ತವೆ. ಇವಾಗ ನೋಡಿ ಇನ್ನು ಇಲ್ಲಿ ಐದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಈ ಸೈಡ್ ಆರು ಕಂಬ ಮಾಡಿದೆಲ್ಲ, ಒಂದು ಕಂಬ ಅಲ್ಲಿ ತಿರ್ಗ ಏನೋ ಆರ್ಚ್ ಮಾಡಿದೆಲ್ಲ, ಅದಕ್ಕೆ ಐದು ಕಂಬನೇ ಕೌಂಟ್ ಆಗುತ್ತೆ. ಅದಕ್ಕೆ ಈ ಸೈಡ್ ಕೂಡ ಐದು ಕಂಬನ ಮಾಡ್ಕೋತಾ ಇದ್ದೀನಿ. ಐದು ಕಂಬನ ಮಾಡಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ನ ಮಾಡ್ಕೊಂಡು ಇವಾಗ ಐದು ಕಂಬ ಹಾಕಿದ್ದೀನಿ. ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಚೆನ್ನಾಗಿ ಬರುತ್ತೆ ಡಿಸೈನು, ನೋಡೋಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಒಂದೇ ಸ್ಟೆಪಲ್ಲಿ ಹಾಕೋದು ಡಿಸೈನ್ ಇದು. ಇಲ್ಲಿ ನಾ ಎಕ್ಸ್ಟ್ರಾ ಸಿಂಗಲ್ ಕ್ರೋಶ ಮಾಡ್ತಿದ್ದೀನಲ್ಲ, ನೀವು ಬೇಕಂದರೆ ಮಾಡ್ಕೊಳ್ಳಿ, ಬೇಡಂದರೆ ಬಿಡ್ಬೋದು. ಇಲ್ಲಿ ಇವಾಗ ಕುಚ್ಚು ಕಟ್ಟಾಗಿ ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡಿದ್ರೆ ಇಲ್ಲಿ ಕುಚ್ಚು ಬರುತ್ತೆ.
ಲಾಕ್ನ ಮಾಡ್ಕೋತೀನಿ. ನಾನು ಎರಡು ಚೈನ್ ಹಾಕಿ ದಾರ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದೈತಿ ಎರಡು ಆರ್ಚ್, ತುಂಬ ಕ್ಯೂಟಾಗಿ ಬಂದೈತಿ. ಒಂಥರ ಡಿಫ್ರೆಂಟಾಗಿ ಆರ್ಚು, ಸಿಂಪಲಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕ್ಕೋಬೋದು. ಬಿಡ್ ಸ್ವಲ್ಪ ದೊಡ್ಡ ಸೈಜ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಕುಚ್ಚೆಲ್ಲ ಹಾಕಿಬಿಟ್ಟು ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಕಾಣಿಸ್ತಾವಂತ. ನೋಡಿ ಫ್ರೆಂಡ್, ಕುಚ್ಚು ಕೂಡ ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದೈತಿ. ಸ್ವಲ್ಪ ಉದ್ದಕ್ಕೆ ಕುಚ್ಚು ಕಟ್ಟಿದ್ದೀನಿ ನಾನು. ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಹೊಸಬರು ಯಾರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.